ಏನಿಂದ? ಕೈ ತೆಗಿ ನೀನು. ಕೈ ಬಿಡ್ರಿ ನೀವು. ಕೈ ಬಿಡು. ಕೈ ಮುಟ್ಟಂಗಿಲ್ಲ. ಕೈ ಸುಮ್ಮನೆ.
ಹೋಲ್ ಬೇಕಾ?
ಸರಿ ನೀವು, ಸರಿ ನೀವು. ಬೋಸ್ಡಿ ಮಗ. ಬೋಸ್ಡಿ ಮಕ್ಕಳ. ಇವ್ ಬೋಸ್ಡಿ ಮಕ್ಕಳ. ಏನಿಂದ? ಏನಿಂದ? ನಿಂದು? ಹಲ್ಕಟ್ ಸುಳೆ ಮಗನ. ನನ್ ಗಂಡ ಗೊತ್ತಾಯ್ತು, ಲವ್ ಮಾಡ್ತೇನೆ ನಾನು. ಯಾವ ಜೊತೆ ಹೋಗಿ ತೋರ್ಸ್ಲೋ? ಬಾಳ್ಕೋ. ನಿನ್ ಯಾವ ಜೊತೆ ಹೋಗಿ ತೋರ್ಸ್? ತೋರ್ಸು. ತೋರ್ಸ್, ತೋರ್ಸ. ತೋರ್ಸ್, ಯಾವ ಜೊತೆ ಹೋಗಿ? ಯಾರ ಮುಂದೆ ಹೇಳಿರೋ ನೀನು? ಯಾರ ಮುಂದೆ ಹೇಳಿದೆ? ಯಾರ ಮುಂದೆ? ಯಾವ ಜೊತೆ ಹೋಗಿ ತೋರ್ಸ್ಬೇಕು ನನಗೀಗ?
ಅಕ್ಕೋರ ಹೊಡೆದಿರಿ ಬಿಡ್ರಿ, ಆಯ್ತು ಆಯ್ತು ಬಿಡ್ರಿ.
ಹಲ್ಕಟ್ ಸುಳೆ ಮಗನ. ಮರ್ಯಾದೆ ನಿನ್ ಕರ್ದಿಲ್ಲ ನಿನ್ನ.
ನಿನ್ನೆ ಕರ್ದೇನ್ರಿ ನಾ, ನಿನ್ನೆ ಕರ್ದೇನಿ.
ಮರ್ಯಾದೆ ನಿನ್ನೆ.
समझ में आया?
ಹಲ್ಕಟ್ ಸುಳೆ ಮಗನ.
इसे भी क्या तो छेड़ना के मालूम हुआ? क्या जरूरत है तुझे? हाँ? घर में छोरू रख ले को, हाँ? उम्र क्या तेरा, उसका उम्र क्या, तेरा उम्र क्या?
ಕುಂದ್ರ ಕುಂದ್ರ. ಆಯ್ತು, ಹೊಡೆದಿರಿ.
ಇಂಥ ಚಿಲ್ಲರ್ ಕೆಲಸ ಮಾಡ್ಬಾರ್ದು, ಯಾಕೆಂತ ಹೋಗ್ಲಕ್ಕ ಇಂಥ ಚಿಲ್ಲರ್ ಮಾಡ್ಬಾರ್ದು ಯಾವಾಗ ಯಾರಾದ್ರೂ ಅಷ್ಟ.
6 महीने पहले अक्कल बोला था नहीं? हाँ? हमारी भी
ನೀ ಹೇಳಿ, ಯಾವ ಜೊತೆ ಹೋಗಿ ತೋರಿಸ್ಲ ಬೋಸಡಿ ಮಗನ ನೀನು? ನೀ ನಿಮ್ಮ ಅಪ್ಪ ಹುಟ್ಟಿದ್ರೆ ತೋರಿಸಿ ನನಗ. ಕಬೂಲ್ ಆಯ್ತು ಹೋಗು. ನೀ I love you ಅಂದಿಲ್ಲ ನನಗ. ನೋಡ್, ನನ್ ಗಂಡ ಹೊರಗೆ ನೋಡ್ ನನಗೀಗ.
जाओ जी, पानी लेके जाओ।
6 ತಿಂಗಳು ಮುಂಚೆ ಕರ್ಸಿಡಿ ನಾನು. ನಮಗೇನ್ ಮರ್ಯಾದೆ ಉಳಿಸಿದ್ರಲ್ಲ ಅವ್ರಿಗೆ? ನೀವೇನ್ ಹಡ್ಕೊಂಡ್ರಿ ಇಷ್ಟು ಇಷ್ಟು ಅಂತ ಹೇಳಿ.
ಮತ್ ಮರ್ಯಾದೆ ಈಗ ಪ್ರಶ್ನೆಕ್ಕ ನಿಮ್ ಕರೆಸಿ ನಾ ಈಕಿನ ಹೇಳಿಲ್ರಿ.
ಅಲ್ಲ,
ನನಗ ಹೇಳಿದ್ದು, ನನಗ ಮೆಸೇಜ್ ನೋಡಿ.
ನೀ ಏನ್ ಕೇಳ್ತಿ?
ನಿನ್ನೆ ಮರ್ಯಾದಿದ್ರ ಕರ್ದೀನಿ, ಬಾರಪ್ಪ ಮಾತಾಡಮು ಅಂತ ಕರ್ದೀನ್ರಿ. ಏನ್ ಅಂದ? ಏ ಮೀಟಿಂಗ್ನಾಗ ಅದೀನಿ. ಆಯ್ತು, ಎಷ್ಟು ಕಾಸ್ತಿ ಆಸ್ತಿ ನೀಡು ಅಂದ, ಅದಕ್ಕೂ ಇಟ್ಟೆ. ಒಳ್ಳೆ ಫಂಕ್ಷನ್ನಾಗ ಅದೀನಿ ನಾನು ಅಂದ. ಆಯ್ತು ಬಿಡು ಅಂದೆ. ಮತ್ತೆ ಒಳ್ಳೆ ಸಂಜೆ ಮುಂದೆ ಮತ್ತೆ ಅಲ್ಲಿ ನನ್ನ ಮುಂದೆ ಬಂದಾನ ದರ್ಶನ್ ಲಾಜಿ ಮುಂದೆ ಇಬ್ರು ಅಲ್ಲಿ ಎಳ್ನೀರು ಕುಡಿಯಕ್ಕೆ ದವಾಖಾನೆ ಕರ್ಕೊಂಡು ಅಲ್ಲೇ ಅದಾನ. ಅಲ್ಲಿ ನೋಡಿ ಫೋನ್ ಹಚ್ತಾನ, ಸಾರಿ ಅಂತ ಹೇಳ್ಬಿಡು ಅಂತ. ನಾನು ಆಕಿ ಸಾರಿ ಅಂತ ಹೇಳ್ಬಿಡ್ಬೇಕಂತ. ಆ?
ಮಂದ್ಯಾಗ ಅಂದ್ ಸಂಧ್ಯಾಗ ಕಾಲ್ ಹಿಡ್ಕೊಂತಾನೆ ಬೋಸಡಿ ಮಗ ಒಯ್ದ.
ಅಕ್ಕ, ನೀರು ಕುಡಿ.
ಬ್ಯಾಡ್ರಿ.
ನೀರು ಕುಡಿಯಕ್ಕ. ಪಾನಿ ತಂದ್ಬಿಟ್ಟೆ.
ಯಾವ ಜೊತೆ ಹೋಗಿನಿ ತೋರಿಸ್ಬೇಕು ನನಗೆ ಈಗ ನೀನು. ಯಾವ ಜೊತೆ ಹೋಗಿನಿ ತೋರಿಸ್ಬೇಕು ನನಗೆ. ಯಾವ ಬೋಸಡಿ ಮಗ ಮುಂದೆ ಹೇಳಿ ತೋರ್ಸು.
ಅದ ಆಕಿನ ನಿನ್ನಿಂದ ಹೇಳಕತ್ತಾಳ, ಮಾತಾಡ ಮಾತಾಡ.
ಮತ್ತ ಮತ್ತ ಹೊಳ್ಳಿ ಮಾತಾಡ್ತಾನ. ಏ, ಆಕಿದೇನು ಆಕಿದೇನು ಅಂತ ನಂದೇನ್ ತೋರಿಸ್ತೀನಿ ಬಾ ಈಗ. ನನ್ ಗಂಡ ಹೊರಗೆ ಹಾಕ್ಯಾನ, ನನ್ನ ಮಗಳು ನೋಡ್ಕೋಬೇಕು, ನೀನ್ ಬೋಸಡಿ ಮಗನ ನನ್ನ ನೋಡ್ಕೋಬೇಕು. ನನ್ ಚಪ್ಪಲ್ ಕೊಡ್ಸ ಯೋಗ್ಯತೆ ಆಗಲ್ಲ ನಿನಗ.
ರೈಟ್, ಕರೆಕ್ಟ್.
ಈಗ ಬೇಡ.
ನಿನ್ನೆ ಫೋನ್ ಸ್ವಿಚ್ ಆಫ್ ಮಾಡ್ಸಿದಕ್ಕ ಬೆಳತನ ನನಗೆ ಮನ್ಸ್ಕೊಟ್ಟಿಲ್ಲ ನಂದು ಹಿಂಗಾಗೈತ್ಲೆ.
ನಾನ್ ಟ್ರೇಡಿಂಗ್ ಮಾಡ್ತೀನಿ, ನನ್ ಕೆಲಸ ಗೊತ್ತಿಲ್ಲ ನಿಮಗೂನು.
ಅಲ್ಲ.
ನನ್ ಗಂಡ ಜೊತೆ ಚಪ್ಪಲ್ ಹೊಡ್ಸ್ಕೋಬೇಕು ನಾನು.
ಅಕ್ಕಾರ, ನೀವಿಬ್ರು ಅಕ್ಕಾರ, ಅವನ ಪರವಾಗಿ ನಾನು ದೈವದಿಂದ ನಿಮ್ಮಿಬ್ಬರಿಗೂ ಕ್ಷಮೆ ಕೇಳ್ತೀನಿ.
ಈಗ ದೊಡ್ಡ ಮಾತು
ನೀ ಕ್ಷಮೆ ಕೇಳೋದು ನಮ್ಗೆ ಬೇಕಾಗಿಲ್ಲ, ಕ್ಷಮೆ ಪ್ರಶ್ನೆ ಇಲ್ಲ.
ಈಗ ಇನ್ನು ಕೇಳಿ.
ಇನ್ನೊಂದ್ ಹೆಣ್ಮಕ್ಳಿಗೆ ಹಿಂಗ್ ಮಾಡಬಾರ್ದವ.
ಇನ್ನೊಂದ್ಸತಿ ನಿಮ್ಮ ತಂಟೇಕ ಬಂದಂದ್ರ ಊರಾಗ ಬರೀ ಬತ್ಲ ಮಾಡಿ ತೊಗೊಂಬರ್ತೀನಿ ನಾನು. ಊರಾಗ ಬರೀ ಬತ್ಲ ಮಾಡಿ. ಇದು ಒಂದ್ಸತಿ ಗೌರವ.
ತೋರ್ಸ್ತಾರೆ, ಏನ್ ಮೆಸೇಜ್ ಮಾಡ್ಯಾನ?
I love you ಅಂತ, I like you ಅಂತ, ಬ್ಯೂಟಿಫುಲ್ ಅಂತ.
ನೀವು ತೋರ್ಸೋದೇ ಬೇಡ.
ಬ್ಯೂಟಿಫುಲ್ ಆದಿಲ್ಲ ನಾನು.
ಅಲ್ರಿ.
ನಮ್ಮ ಅವ್ರ ಚಂದಕ್ಕೆ ನಾಡವ. ಅದನ್ನೇ ನೀನ್ ಹಾಕಿ ನೀನ್ ಮುಸುಡಿ ನಡ್ಕೋ. ನನ್ನ ಕಾಲಿನ ಮುಸುಡಿ ಕಲರ್ ಆಗದಲ್ಲ ನಿನಗ. ಮತ್ತ I love you ಅಂತ,
ಅದ್ರ
I love you ಅಂದಿಲ್ಲ ನೀಗ. ನನ್ ಲವ್ ಮಾಡ್ತೀನಿ ನೀನು, ನನ್ ನೋಡ್ಕೋಬೇಕು ಹಿಂಗ್ ನೀನು. ನಿಮ್ಮಂತಾವು ಯಾವ್ದಾರ ಹುಟ್ಟುತ್ತಾವ ಏನ ತಂದೆ ತಾಯಿ ಮೂಲಾಗಿ? ಬಂಗಾರ ಅಂತ ಹೆಂಡತಿ ಇಟ್ಕೊಂಡು ನನ್ನ ವಯಸ್ಸೇನ ನಿನ್ನ ವಯಸ್ಸಿಲ್ಲ.
ನನಗೂ ಒಟ್ಟ ಅಕ್ಷರ ಅನ್ನಕತ್ತ ನಿನ್ನೆ. ನಾ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ. ನನಗೆ ಏನು, ನಾ ಮನೆಗೆ ಯಾಕೆ ಹೋಗಿದ್ದೀನಿ ನನಗೆ?
ಅಲ್ಲೋ, ಮಂದಿ ಹೆಣ್ಮಕ್ಳು ಅಂದ್ರೆ ಏನು ಅದೇ?
ಅಲ್ಲ, ನಾನು ಎಲ್ಲರಿಗೆ ಅಂತೀನಿ, ಅನ್ಸ್ಕೋತೀನಿ. ಯಾರಿಗೆ ಹೆಂಗಂತ ಮಾತಾಡ್ಬೇಕಂತ ಮಾತಾಡ್ತೀನಿ ನಾನು. ಅವನಿಗೆ ನಾ ಮರ್ಯಾದೆ ಕೊಟ್ಟು ಅವನಿಗೆ ಮರೆ ತಡಿಯವ, ನಾ ಕರೆಸಿ ಹೇಳ್ತೀನಿ ಬಾರಪ್ಪ ಅಂತ. ಇಲ್ಲೇ ಅದ ನೋಡಿ, ಕೇಳ್ರಿ. ಎಷ್ಟು ಸರಿ ಹಚ್ಚನ್ ಫೋನ್, ಬಾ ಅನ್ನಕತ್ತೀನಿ, ಎಲ್ಲಿ ಬರಕ್ ತಯಾರಿಲ್ಲ.
ಆಯ್ತು, ಬಿಟ್ಬಿಡ್ರಿ ಈಗ ನೋಡಿಲ್ಲ.
ಅವ ಯಾರ ಜೊತೆ ಹೋಗಿ ತೋರಿಸ್ಬೇಕ, ಅವ ಕ್ಲಿಯರ್ ಮಾಡ್ಬೇಕು ಈಗ ಅದನ್ನ.
ಅವ ತಪ್ಪು
ಮಾತಾಡ್ಸವ್ ನೀ ಯಾಕೆ ಹೇಳ್ತಿದಿ? ನೀ ಮಾಡಿ ಏನ?
ತಪ್ಪಾಗೈತೆ.
ನೀ ಮಾಡಿ ಏನ? ಮಾತಾಡ್ಸೋದು.
ಜೀವನದಾಗ ಅದ ಕೆಲಸ.
ಅದು ನಿಮ್ಮ ವೈಯಕ್ತಿಕ ವಿಚಾರ ಅದು ನಿಮ್ದ. ನೀವ್ ಏನ ಮಾಡ್ಕೊಂತೋರಿ, ಅವ ಹೇಳ್ಬಾರ್ದು.
ಅವ ಹೇಳಿಲ್ಲ, ಅವ ಹೇಳಿಲ್ಲ.
ಅವ ಮಾತಾಡ್ಬಾರ್ದು.
ಅವ ಮಾತಾಡಿಲ್ಲ.
ಮಾತಾಡ.
ಈಗ ಯಾವ ಜೊತೆ ಹೋಗಿ ತೋರ್ಸ್ಬೇಕ ಅವನನ್ನ?
ಅವನಿಗೇನ್ ಗೊತ್ತೈತಿ?
ತೋರ್ಸಲ್ಲ ಅವಂಗ. ಮತ್ತ್.